ನಮಸ್ಕಾರ ಎಲ್ಲರಿಗೂ. ಕುಮಟಾದ ಹೆಗಡೆ ಮಚ್ಚಗೋಣದಲ್ಲಿ ಮೂರು ಪಾಯಿಂಟ್ ಎರಡು ಗುಂಟೆ ಜಾಗ ಮಾರಾಟಕ್ಕಿದೆ, ಆ, ಕೇವಲ ಮೂವತ್ತೆರಡು ಲಕ್ಷಕ್ಕೆ. ಯಾರಿಗಾದರೂ ಬೇಕಿದ್ದರೆ ನನ್ನನ್ನು ಸಂಪರ್ಕ ಮಾಡ್ಬೋದು. ಈ ಜಾಗದಲ್ಲಿ ಈಗಾಗಲೇ ಆಲ್ರೆಡಿ ಸುತ್ತಲೂ ಕಂಪೌಂಡ್ ಇರುವಂಥದ್ದು. ಎದುರುಗಡೆಗೆ ಕಂಪೌಂಡ್ ಮಾಡಲಿಕ್ಕೆ ಆಲ್ರೆಡಿ ಕಲ್ಲು ಕೂಡ ಅಲ್ಲಿ ಸ್ಟಾಕೇ ಇದೆ. ಮೂರು ಗುಂಟೆ ಜಾಗ ಆಲ್ರೆಡಿ ಈಗಾಗಲೇ ಬಾವಿ ಕೂಡ ಇದೆ. ಇದರಲ್ಲಿ ರಿಂಗಿನ ಬಾವಿಯನ್ನು ಆಲ್ರೆಡಿ ಮಾಡಲಿಡಲಾಗಿದೆ. ಸೈಟಿನ ಸುತ್ತಲೂ ಮಣ್ಣನ್ನು ತುಂಬಿಸಿಟ್ಟಿದ್ದಾರೆ. ಹಾಗೆ ರೋಡ್ ರೋಡನ್ನು ನೋಡ್ಬೋದು ನೀವು, ರೋಡ್ ಕೂಡ ಇದೆ ಈ ಜಾಗಕ್ಕೆ. ಅತ್ಯಂತ ಕಡಿಮೆ ಬೆಲೆ ಆದದ್ರಿಂದ ಯಾರಿಗಾದರೂ ಬೇಕಾದ್ರಲ್ಲಿ ಕುಮಟಾದಲ್ಲಿ ಬೇಕು ಅಂತ ಕೇಳಿದವರ ಎಲ್ಲ ಸ್ನೇಹಿತರಿಗೂ ಆ, ನನ್ನ ನಂಬರಿಗೆ ಸಂಪರ್ಕ ಮಾಡ್ಬೋದು. Srinivas Naik, Honnavar, double nine one six triple eight five zero four. ಜಾಗದ ವಿವರಣೆ ಅಂತೂ ನೀವು ಪೂರ್ತಿ ನೋಡಿದಿರ. ನಾವು ಏನು ವಿಡಿಯೋವನ್ನು ಮಾಡ್ತೇವೆ ಅದೇ ಜಾಗದಲ್ಲಿ ಇರುತ್ತೆ. ಆ, ಆದಷ್ಟು ಬೇಗ ಬೇಕಾದವರು ನನ್ನ ನಂಬರಿಗೆ ಕಾಲ್ ಮಾಡಿ. Thank you, ಧನ್ಯವಾದ. ಆ, ಇದರೊಟ್ಟಿಗೆ ಇನ್ನು ಮುಂದೆ ಹೆಚ್ಚಿನ ಕುಮಟಾದಲ್ಲಿ ಜಾಗಗಳು ಬೇಕಿದ್ದಲ್ಲಿ ನನ್ನ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಇದರಲ್ಲಿ ನಾನು ಸ್ಪೆಷಲಿ ತುಂಬ ಜಾಗಗಳನ್ನು ಈ ಈ ಸೈಟಲ್ಲಿ ಹಾಕಲ್ಲ. ಬಟ್ ನನ್ನ ಹತ್ರ ಈಗ- ಈಗಾಗಲೇ ಒಂದು ಹೆಚ್ಚು ಕಮ್ಮಿ ಅಂತ ಹೇಳಿದ್ರು ಸರಿ ಸುಮಾರು ಇಪ್ಪತ್ತ್ಮೂರು ಸೈಟ್ಗಳು ನನ್ನ ಹತ್ರ ಲಭ್ಯವಿದೆ. ಬೇಕಿದ್ದಲ್ಲಿ ನನ್ನ ನಂಬರಿಗೆ ಕರೆ ಮಾಡಿ. ಧನ್ಯವಾದ ಎಲ್ಲರಿಗೂ, ಶುಭ ದಿನ.